Balaganapathi ದೇವಸ್ಥಾನ ಸಜೀಪ ಮೂಡದ annappady ನೆಲೆಯನ ಬಾಲಗಣಪತಿ ದೇವಸ್ಥಾನ. ಬಂಟ್ವಾಳ ತಾಲೂಕುದ ಸಜೀಪ ಮೂಡದ ಗ್ರಾಮದ ಅನ್ನಪ್ಪಾಡಿಡ್ ಈ ಒಂಜಿ ಬಾಲಗಣಪತಿ ದೇವಸ್ಥಾನ ನೆಲೆಯನ ನಮ್ಮ ಪೂರ ಕೈತಲ್ದ ಗ್ರಾಮದ ಭಕ್ತಿಯರ್ನ ಒಂಜಿ ಒಂಜಿ ಅನುಕೂಲ ಬೋಡಾದ್, ಆಶೀರ್ವಾದ ಬೋಡಾದ್ ಆಶೀರ್ವಾದ ಬೋಡಾದ್ ದೇವೆರ್ ಮೂಲು ನೆಲೆಯಾತನ ಪನ್ಯರ್ಲ ಬಾರಿ ಖುಷಿ ಆಪುಂಡು. ಎಲ್ಲಂಜಿ ಸಾಧಾರಣ ನಾಲ್ ವರ್ಷ ದುಂಬು ಮೂಲು ಬ್ರಹ್ಮಕಲಶ ಬ್ರಹ್ಮಕಲಶ ಆದ್ ದೇವೆರ್ ಗದ್ದಿಗೆಡ್ ವಿರಾಜಮಾನರಾದೆರ್. ಇತ್ತೆ ನಾಲ್ನೇ ವರ್ಷದ ಬೊಕ್ಕ ಈ ಒಂಜಿ ಎಲ್ಲಂಜಿ ವರ್ಷದ ನಾಲ್ನೇ ವರ್ಷದ ವಾರ್ಷಿಕೋತ್ಸವ ನಡಪೆರುಂಡು. ಐಕ್ ದುಂಬು ದುಂಬುನಾನಿದ ಐತಾರದ ದಿನ ಆಪುಂಡು. ಬಾಲಗಣಪತಿ ಮೂಲ ಮಂತ್ರ ಲಕ್ಷ ಜಪ ಯಜ್ಞ ದೂರೋಹೋಮ ನಡಪೆರುಂಡು. ಈ ಒಂಜಿ ಸಂದರ್ಭಡು ನಮ್ಮ ಪೂರ ಈ ಸಂದ ಈ ಭಾಗದ ಭಕ್ತಿಯರು ಯೋಚನೆ ಮಲ್ತಿನ ದಾದ ಪನ್ನಗ, ದಕ್ಷಿಣ ಕನ್ನಡ ಜಿಲ್ಲೆಡ್ ಏಕಮೇವ ದೇವಸ್ಥಾನ ಬಾಲಗಣಪತಿ ದೇವಸ್ಥಾನ ಸಜೀಪ ಮೂಡದ annappady. ಈ ನೆತ್ತ ಈ ವಿಚಾರ ಕೈತಲ್ದ ಗ್ರಾಮಗಳಲ್ಲಿ ಗೊತ್ತಿಜ್ಜಾಂದ ಸಂದರ್ಭ ಉಪ್ಪುಂಡು. ಆ ಸಂದರ್ಭಡ್ ನಮ್ಮ ಪೂರ ಕಾರ್ಯಕರ್ತರು ಸಮಿತಿ ಯೋಚನೆ ಮಲ್ತಿನ ದಾದ ಪನ್ನಗ, ಈ ಒಂಜಿ ಗ ಗಣಪತಿನ ಒಂಜಿ ದೇವಸ್ಥಾನದ ಇರುವಿಕೆ ಕೈತಲ್ದ ತಾಲೂಕುಲೆಗ್ ಪೂರ ಗೊತ್ತಾವಡು ಪನ್ಪುನ ಯೋಚನೆಡ್, ಅಂಚನೆ ಪೂರೆರ್ಲ ಒಂಜಿ ದೇವೆರ್ನ ಆಶೀರ್ವಾದ ತಿಕ್ಕೊಡು ಪನ್ಪುನ ಯೋಚನೆಡ್ ಬಾಲಗಣಪತಿ ಮೂಲ ಮಂತ್ರ ಲಕ್ಷ ಜಪ ಯಜ್ಞ ದೂರೋಹೋಮ ಎಲ್ಲಂಜಿ ಡಿಸೆಂಬರ್ ಇರುವತ್ತೆನ್ಮನೇ ತಾರೀಕು ದಾನಿ ಐತಾರ ದಾನಿ ನಡಪೆರುಂಡು. ಬೊಲ್ಪುಗು ಸಾಧಾರಣ ಒಂಬ ಒಂಬರೆ ಗಂಟೆಗೆ ಪದ್ಮನಾ ನೀಲೇಶ್ವರ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿಲ ನೇತೃತ್ವಡು ಈ ಒಂಜಿ ಕಾರ್ಯಕ್ರಮ ನಡಪೆರುಂಡು. ಕೊಂಡೆವೂರು ಸ್ವಾಮಿಲು ಈ ಒಂಜಿ ಕಾರ್ಯಕ್ರಮ ಭಾಗವಹಿಸುವರು. ಕಲ್ಲಡ್ಕ ಪ್ರಭಾಕರ್ ಭಟ್ರು ಈ ಒಂಜಿ ಕಾರ್ಯಕ್ರಮದ ಉದೀಪನನ್ನು ಮಲ್ಪೆರುಲ್ಲೆರ್. ಅಂಚನೆ ಬಾರ್ಯಾತ್ ಭಕ್ತಿಯರು ಸೇರಿರುಲ್ಲೆರ್. ನೆತ್ತ ಒಟ್ಟಿಗೆ ದೈವ ದೇ ದೈವಲ್ನ ಒಂಜಿ ಅನುಗ್ರಹ ಅನುಗ್ರಹದ ದೃಷ್ಟಿಡ್ ಈ ಒಂಜಿ ಗಡಿ ಪ್ರಧಾನರು ಅವ ಅವೊಂಜಿ ಸಂದರ್ಭಡ್ ಉಪಸ್ಥಿತಿ ಉಲ್ಲೆರು ಪನ್ಯರ್ಲ ಬಾರಿ ಖುಷಿ ಆಪುಂಡು. ಕೈತಲ್ದ ಗ್ರಾಮದ ಪೂರ ಸಂಘ ಸಂಸ್ಥೆಲು ಸ್ವಾಮಿಲು ಈ ಸಂದರ್ಭಡು ಸ್ವಾಮಿಲು ಮಾಲೆ ಪಾಡ್ದು ಕೆಲವಾತ್ ಒಂಜಿ ಅರ್ಚನೆಯನ್ನು ಮಲ್ಪವನ ಬಾರಿ ನಂಗೆ ಸಹಕಾರ ಕೊಡ್ತೀರಿ. ಸಾಧಾರಣ ಉಳ್ಳಾಲ ಭಾಗದ್ದು ಉಪ್ಪಿನಂಗಡಿ ಮುಟ್ಟ ಬಂಟ್ವಾಳ ತಾಲೂಕು ಪೂರ್ತಿ ನಮ್ಮೊಟ್ಟಿಗೆ ಇತ್ತದು ಸಹಕಾರ ಕೊರೊಂದುಂಡು ಪನಿಯರ್ಲ ಬಾರಿ ಖುಷಿ ಆಪುಂಡು. ಲಕ್ಷ ಜನ ಲಕ್ಷ ಗರಿಕೆ ಅರ್ಚನೆ ಎಂಕುಲು ಬಾರಿ ಸುಲಭ ಅಂತ ಎನ್ನಿದಿತ್ತ, ಆಂಡ ಐತ ಏತ್ ಕಷ್ಟ ಉಂಡು. ಐನು ಐನು ನಿರೀಕ್ಷಿತ ಮಟ್ಟಗು ಮುಟ್ಟೊಡ್ದಾಂಡ ಸಂಪೂರ್ಣ ಆ ದೇವೆರ್ ನಂಕ್ ಪಿರವಡೆ ಇತ್ತಿನೆಟ್ ಮಾತ್ರ ಸಾಧ್ಯ ಅನ್ನು ಪನ್ಯರ್ಲ ಬಾರಿ ಖುಷಿ ಆಪುಂಡು. ಹೂವೆ ಎಲ್ಲಂಜಿದ ಕಾರ್ಯಕ್ರಮ ಯಶಸ್ವಿ ಆವಡ್. ಸಾಧಾರಣ ಇರುವರ್ದು ಇರುವತ್ತೈದು ಸಾವಿರ ಜನ ಈ ಒಂಜಿ ಕ್ಷೇತ್ರಡ್ ಬತ್ತದು ಅರ್ಚನೆ ಮಲ್ಪವನ ಮೂಲಕ ಭಾಗವಹಿಸಿನ ಒಂಜಿ ಬಾರಿ ನಿರೀಕ್ಷೆ ಉಂಡು. ಬಹಳಷ್ಟು ಈ ಒಂಜಿ ಕ್ಷೇತ್ರಡು ಸೇವೆಲ ನಡಪೆರೆ ಉಂಡು. ಅಪ್ಪದ ಪೂಜೆ ನಡಪುಂಡು, ಲಡ್ಡು ಪ್ರಸಾದ ನಡಪುಂಡು, ಅಂಚನೆ ಬೇತೆ ಬೇತೆ ಅಂಚನೆ ಅನ್ನ ಪ್ರಸಾ ಅನ್ನ ಪ್ರಸಾದ ನಡಪುಂಡು. ಅಂಚನೆ ಇತ್ತೆ ನಮಕ್ ಪೂರ ತೆರಿದಿಪ್ಪು, ಸಾಧಾರಣ ಮುಪ್ಪತ್ತ ಒರ್ಮ ಸೆನ್ಸ್ ಜಾಗ ಈ ಒಂಜಿ ಕೈತಲ್ದ ಪದ್ಮಾವತಿ ಮೋನ ಪೂಜಾರ್ನಂಗ್ ದಾನ ಮಲ್ತನಕುಲು. ಅಂಚನೆ ಎದುರ್ದ ಒಂಜಿ ಏಪಲ ಅನ್ನದಾನ ಆಪುನ ಕಾರ್ಯ ಕಾರ್ಯಕ್ರಮ, ಅಂಚನೆ ಅನ್ನದಾನ ಆಪುನ ಜಾಗ ನಂಕ್ ನಿರೀಕ್ಷಿತವಾದ ನಿರೀಕ್ಷೆ ಮಲ್ತೊಂದಿತ್ತ. ಅಂಚನೆ ಆ ಏರು ಸ್ಥಳದಾನ ಮಲ್ತೆರ್ ಅಕುಲೇ ಈ ಜಾಗಲ ನಂಗೆ ಕೊರ್ಪ ದೆತೊನ್ಲೆ ಪನ್ನ ಮಲ್ಲ ಮನಸ್ಸನ್ನು ನಂಕ್ ಪಂದಿರ್. ಅಂಚನೆ ಉತ್ತರ ಭಾಗಡುಪ್ಪುನ ಉತ್ತರ ಭಾಗಡುಪ್ಪುನ ಒಂಜಿ ಗುಂಡಿದ ಜಾಗ, ಆ ಗುಂಡಿದ ಜಾಗ ಒಂಜಿ ಇರುವತ್ತೈದು ಸೆನ್ಸ್ ಜಾಗ ಕೂಸ ಮೂಲ್ಯರ್ನ ಒಂಜಿ ಕುಟುಂಬದ ಕುಲ್ಲ ದಾನವಾದ ಕೊರ್ಪುನ ಒಂಜಿ ಮಲ್ಲ ಯೋಚನೆಯನ್ನು ಮಲ್ತಿರ್ನ್ ಪನಿಯರ್ಲ ಬಾರಿ ಖುಷಿ ಆಪುಂಡು. ನಮ್ಮ ನಾಗನ ಕಟ್ಟದ ಪಿರವುದ ನಾಗನ ಕಟ್ಟದ ಪಿರವುದ ಜಾಗ ಪುರಡಿ ನಮ್ಮ ಶಿಲ್ಪಿಲು ಬತ್ತು ಪನ್ನಗ ಭಟ್ರಿಗೆ ಭಟ್ರಿಗೆ ಬೋಡಾಪುನಂತಿನ ಅಗತ್ಯ ಈ ಒಂಜಿ ಇಲ್ಲದ ಒಂಜಿ ಸ್ಥಳ ಭಾಗ ಆ ಭಾಗಡುಂಡು, ಆ ಭಾಗಡೆ ಇಲ್ಲ ಅವಡುಂದ್ಲ ಪಂತಿರು. ಆ ಒಂಜಿ ನಮಕಿತ್ತೆ balaganapathi ಹೋಮ ಮೂಲ ನಡಪುನಿ ಬೊಲ್ಪುದ ನಾಲ್ಕು ಗಂಟೆಗೆ. ಆ ಬೊಲ್ಪುದ ನಾಲ್ಕು ಗಂಟೆ ಹಿಡ್ದು ಆಜಿ ಗಂಟೆ ಮುಟ್ಟ ನಡಪುನ ಒಂಜಿ ಎಂಜಿನ ಸೇವೆ ಉಂಡು. ಬಾರಿ ಆತು ದೂರೊಡ್ದು ಬರ್ಪುನ ಜನಕ್ಲೆಗ್ ಕಷ್ಟ ಆಪುನ ಸಂದರ್ಭ ಈ ಒಂಜಿ ಸ್ಥಳ ಭಾಗದ ಸ್ಥಳ ಭಾಗಡೆ ಅಕ್ಲೇನು ಉಂತುನಂಚಿನ ದುಮ್ನಾನಿ ಮತ್ತು ಉಂತುನಂಚಿನ ವ್ಯವಸ್ಥೆಲ ಆಯರುಂಡು, ಭಟ್ರೆಗಳೊಂಜಿ ಇಲ್ಲುಲ ಆಯರುಂಡು, ಒಂಜಿ ಮೇಟ್ ಭೂದಾನದ ಸೇವೆರುಂಡು. ಸಂಪೂರ್ಣ ನಮ್ಮ ದಕ್ಷಿಣ ಕನ್ನಡದ ಜಿಲ್ಲೆದ ಭಕ್ತರು ಈ ಒಂಜಿ ಕಾರ್ಯಕ್ರಮವನ್ನು ಬತ್ತು ಭಾಗವಹಿಸುದು ಈ ಒಂಜಿ ಮಹತ್ತರ ಕಾರ್ಯವನ್ನು ಯಶಸ್ವಿ ಮಲ್ಪುನಲ್ಪ ನಿಕುಲು ಪೂರೆಲ್ಲ ಈ ಕ್ಷೇತ್ರದ ಅಭಿವೃದ್ಧಿಗೆ ಸಹಕಾರ ಮಲ್ಪೊಂದು ಈ ಮೂಲಕ ಯಾನೊಂಜಿ ನಮ್ಮ ಈ ಒಂಜಿ ಸಮಿತಿದ ಅಧ್ಯಕ್ಷ ಅದು ಅಂಚನೆ ಪೂರ ಭಕ್ತರ್ನ ಪರವಾದ ಹೃತ್ಪೂರ್ವಕ ಒಂಜಿ ಒಂಜಿ ವಿನಂತಿಲ್ಲ ಈ ಸಂದರ್ಭ ಮಲ್ತೊಂದುಲ್ಲೆ. ಸೊಲ್ಮೆ.